ಹಿರಿಯರ ಒಟ್ಟಿಗೆ ಕೆಲಸ ಮಾಡಿ ಅನುಭವ ಆಗಿದೆ.
ತಮ್ಮ ತಲೆಮಾರಿನಲ್ಲಿ ಯಾರು ಈ ಕೆಲಸವನ್ನು ಮಾಡ್ತಾ ಇದ್ರು?
ನಮ್ಮ ತಲೆ ತುಂಬ ಹಿರಿಯರಿದ್ದರು, ಒಂದು ಎಂಟುನೂರು ವರ್ಷದಿಂದ ನಮ್ಮ ಹಿರಿಯರೆಲ್ಲ ಮಾಡ್ತಾಯಿದ್ರು, ಎಂಟುನೂರು ವರ್ಷದಿಂದ.
ಹಾಂ, ಓಕೆ.
ಮೊದಲು ನಾವು ರಥಕ್ಕೆ ಕಟ್ಟಲಿಕ್ಕೆ ಬೆತ್ತವನ್ನು ತರ್ತೇವೆ, ಆಮೇಲೆ ಬೆತ್ತ ತಂದು ಆಮೇಲೆ ಇಲ್ಲಿ ಅದಕ್ಕೆ ಕಟ್ಟಲಿಕ್ಕೆ ಬೇಕಾದ ಕೆಲಸವನ್ನೆಲ್ಲ ಸ್ಟಾರ್ಟ್ ಮಾಡ್ತೇವೆ ನಾವು.
ಹ್ಞೂ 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 ಈರು ಈ ಒಂಜಿ ರಥ ಕಟ್ಟುಣ ಏತು ವರ್ಷ ಅವು?
ನಾಲ್ಕು ವರ್ಷ ಕರಿ ಜನ ಇತ್ತೆ ಜಾಸ್ತಿ, ಅಪ್ಪ ಕಡಿಮೆ.
ಆತ್ಮೀಯ ವೀಕ್ಷಕರೇ ನಮಸ್ತೆ. ಕುಕ್ಕೆ ಸುಬ್ರಹ್ಮಣ್ಯದ ಚಂಪಾಷಷ್ಠಿ ಮಹಾರಥೋತ್ಸವಕ್ಕೆ ಇನ್ನು ದಿನಗಳು ಮಾತ್ರ. ವಿಶೇಷವಾಗಿ ಈ ತೇರಿನ ಜಾತ್ರೆಗೆ ಲಕ್ಷಾಂತರ ಜನ ಸೇರುವಂಥದ್ದು ಕೂಡ ಇದೆ. ಹಾಗಾದರೆ ಈ ಕುಕ್ಕೆ ಸುಬ್ರಹ್ಮಣ್ಯದ ಪಂಚಮಿ ರಥ ಇರ್ಬೋದು, ಬ್ರಹ್ಮರಥ ಇರ್ಬೋದು, ಇದನ್ನು ಹೇಗೆ ಕಟ್ಟಲಾಗತ್ತೆ, ಈ ರಥಗಳನ್ನು ಕಟ್ಟುವ ಪ್ರಕ್ರಿಯೆಯಲ್ಲಿ ಮಲೆಕುಡಿಯ ಸಮುದಾಯದವರು ಯಾವ ಪಾತ್ರವನ್ನು ವಹಿಸ್ತಾರೆ, ಯಾವ ರೀತಿ ರಥ ನಿರ್ಮಾಣ ಆಗ್ತದೆ ಎಲ್ಲವನ್ನ ನೋಡೋಣ ಬನ್ನಿ. ವೀಕ್ಷಕರೇ, ಗಮನಿಸ್ತಾ ಇದ್ದೀರಿ, ಈ ಕ್ಷೇತ್ರದ ಜಾತ್ರೆಗೆ ಸಾಲಂಕೃತ ರಥಗಳ ನಿರ್ಮಾಣ ಕಾರ್ಯ ಈಗಾಗಲೇ ಆರಂಭಗೊಂಡಿದೆ. ಮಲೆಕುಡಿಯ ಸಮುದಾಯದವರು ಇದನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ಈ ಚಂಪಾಷಷ್ಠಿ ಜಾತ್ರೆ ಸಂದರ್ಭ ಎಳೆಯುವಂತಹ ರಥಗಳಿಗೆ ಗೂಟ ಪೂಜಾ ಮುಹೂರ್ತವನ್ನು ಕ್ಷೇತ್ರ ಪುರೋಹಿತರು ವೈದಿಕ ವಿಧಿವಿಧಾನ ಈಗಾಗಲೇ ನೆರವೇರಿಸಿದ್ದಾರೆ. ಪೂರ್ವಶಿಷ್ಟ ಸಂಪ್ರದಾಯದಂತೆ ರಥ ಕಟ್ಟಲಿರುವಂತಹ ಮೂಲ ನಿವಾಸಿಗಳಾಗಿರುವಂತಹ ಇಲ್ಲಿನ ಮಲೆಕುಡಿಯ ಜನಾಂಗದ ಗುರಿಕಾರರಿಗೆ ರಥ ಕಟ್ಟಲು ಗಂಧ ಪ್ರಸಾದ ರೂಪದಲ್ಲಿ ವೀಳ್ಯವನ್ನು ಕೂಡ ನೀಡಲಾಗಿದೆ. ಆ ಬಳಿಕ ರಥ ಕಟ್ಟುವ ಕಾಯಕಕ್ಕೆ ಆರಂಭ ಆಗ್ತದೆ. ಗುರಿಕಾರರ ನೇತೃತ್ವದಲ್ಲಿ ಶ್ರೀ ದೇವಳದಿಂದ ಪಡಿಯಕ್ಕಿಯನ್ನು ಪಡೆದು ಬೆತ್ತದ ಹಗ್ಗ ತರಲಿಕ್ಕೆ ಮಲೆಕುಡಿಯರು ಕಾಡಿಗೆ ತೆರಳುತ್ತಾರೆ. ನಾಲ್ಕು ದಿನಗಳ ಕಾಲ ಕಾಡಿನಲ್ಲಿ ಬೆತ್ತದ ಸಂಗ್ರಹ ನಡೆಸಿ ಐದನೇ ದಿನ ಅವರೆಲ್ಲ ಕ್ಷೇತ್ರಕ್ಕೆ ಆಗಮಿಸಿ ರಥ ನಿರ್ಮಾಣ ಕಾರ್ಯವನ್ನು ಆರಂಭಿಸಿದ್ದಾರೆ. ಈ ದೃಶ್ಯಾವಳಿಗಳನ್ನು ತಾವೀಗಾಗಲೇ ಕಾಣ್ತಾ ಇದ್ದೀರಿ. ಹಗ್ಗ ಬಳಸದೆ ಬೆತ್ತಗಳಿಂದಲೇ ರಥ ನಿರ್ಮಿಸುವುದು ಮತ್ತು ಇವುಗಳನ್ನು ಬೆತ್ತದಿಂದಲೇ ಎಳೆಯುವುದು ಕೂಡ ಒಂದು ವಿಶೇಷವಾಗಿರುವಂಥದ್ದು. ಈ ರಥಗಳನ್ನು ಕಟ್ಟಲು ಒಬ್ಬರು ತಲಾ ಐದರಂತೆ ಇನ್ನೂರ ಐವತ್ತಕ್ಕೂ ಅಧಿಕ ಬೆತ್ತದ ಹಗ್ಗಗಳನ್ನು ಬಳಸ್ತಾರೆ. ಬ್ರಹ್ಮರಥಕ್ಕೆ ಸುಮಾರು ಇನ್ನೂರು ತುಂಡು ಬಿದಿರನ್ನು ಬಳಸಲಾಗ್ತದೆ. ಮೇಲಿಂದ ಕೆಳಗೆ ನೂರಕ್ಕೂ ಅಧಿಕ ಅರುಗಳನ್ನು ಅಳವಡಿಸಲಾಗ್ತದೆ. ಸುಮಾರು ಇಪ್ಪತ್ತೈದರಿಂದ ಇಪ್ಪತ್ತೈದು ಬೆತ್ತಗಳನ್ನು ಒಂದಾಗಿಸಿ ಎಂಟು ಆಕೃತಿಯ, ತಾವು ಗಮನಿಸುವ ಹಾಗೆ ಎಂಟು ಆಕೃತಿಯ ಬೆತ್ತವನ್ನು ರಚಿಸಲಾಗ್ತದೆ. ಸುಮಾರು ಏಳು ಸಾವಿರ ಪತಾಕೆಗಳನ್ನು ಬ್ರಹ್ಮರಥಕ್ಕೆ ಅಳವಡಿಸಲಾಗ್ತದೆ. ಆ ಬಳಿಕ ಫಲವಸ್ತುಗಳು, ಹೂವು, ಬಾಳೆ, ಮಾವಿನ ಎಲೆಗಳಿಂದ ಸಿಂಗಾರ ಮಾಡಲಾಗ್ತದೆ. ಅನಂತರ ರಥ ಎಳೆಯುವ ಬೆತ್ತವನ್ನು ಅಳವಡಿಸಲಾಗ್ತದೆ. ಸುಮಾರು ಆರು ಅಡಿ ಉದ್ದದ ಹನ್ನೆರಡು ಬೆತ್ತವನ್ನು ಬ್ರಹ್ಮರಥವನ್ನು ಎಳೆಯಲು ಬಳಸಲಾಗ್ತದೆ. ರಥಗಳ ಗಾಂಭೀರ್ಯತೆ, ಅದರ ಶೈಲಿ, ಆಕರ್ಷಣೆಗಳು ಹಾಗೂ ವಿನ್ಯಾಸಗಳು ಅವರ ಅಂದರೆ ಈ ಮಲೆ ಕುಡಿಯರ ಕೌಶಲ್ಯವನ್ನು ತೆರೆದಿಡ್ತದೆ. ಗುರು ಇಲ್ಲದ ಈ ಕಾಯಕವನ್ನು ಹಿರಿಯರ ರಚನಾ ಕೌಶಲ್ಯವನ್ನು ನೋಡಿ ಕಲಿತು ಬ್ರಹ್ಮರಥ ನಿರ್ಮಿಸುವ ಕಾರ್ಯವನ್ನು ಮೂಲ ನಿವಾಸಿಗಳು ನಡೆಸ್ತಾ ಇರುವಂತಹ ಒಂದು ಸಂಗತಿ ಕೂಡ ತಮಗೆ ಗೊತ್ತಿದೆ. ಪ್ರಿಯ ವೀಕ್ಷಕರೇ, ಇಲ್ಲೂ ಕೂಡ ತೇರಿನ ಒಂದು ಕಟ್ಟುವಂತಹ ಪ್ರಕ್ರಿಯೆ ನಡೀತಾ ಇದೆ, ಒಂದು ದೈವಿಕವಾದಂತಹ ಕಾರ್ಯ. ನಮ್ಮೊಂದಿಗೆ ಚಂದ್ರಶೇಖರ್ ಅವರಿದ್ದಾರೆ, ಗುರುಕಾರರಾಗಿರುವಂಥ ಚಂದ್ರಶೇಖರ್ ಅವರು. ಇದು ಯಾವ ತೇರಿಗೆ ಚಂದ್ರಶೇಖರಣ್ಣ?
ಪಂಚಮಿ ತೇರಿಗೆ.
ಪಂಚಮಿ ತೇರಿಗೆ.
ಪಂಚಮಿ ತೇರಿಗೆ.
ಓಕೆ, ನೀವೆಷ್ಟು ವರ್ಷದಿಂದ ಇಲ್ಲಿ ಒಂದು ನಿರ್ಮಾಣ ಕಾರ್ಯದಲ್ಲಿ?
ಮೂರು ವರ್ಷ ಆಯಿತು ಗುರಿಕಾರಾಗಿ.
ಗುರಿಕಾರರಾಗಿ ಮೂರು ವರ್ಷ. ಯಾಕೆ ತೇರು ಕಟ್ಟುವ ಕೆಲಸದಲ್ಲಿ
ಕೆಲಸದಲ್ಲಿ ಒಂದು ಇಪ್ಪತ್ತು ವರ್ಷ ಆಯಿತು.
ಇಪ್ಪತ್ತು ವರ್ಷ. ಹೇಗೆ ನಿಮ್ಮ ತಲೆಮಾರಿನಿಂದ ಮುಂದುವರೆದುಕೊಂಡು ಅಂತ ಹೇಗೆ ನಿಮ್ಮೊಂದು ಅನುಭವ ಹೇಳಿ.
ಅಜ್ಜ ಅನುಭವ ಅಂದರೆ ಅಜ್ಜ ಗುರಿಕಾರಾಗಿದ್ದರು ಮುಂಚೆ, ಆನಂತರ ಚಿಕ್ಕಪ್ಪ ಆದರು, ಆನಂತರ ಈಗ ನಾನಾಗಿದ್ದೇನೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಹಾಗೆ ಅವರ ಹಿರಿಯರ ಒಟ್ಟಿಗೆ ಕೆಲಸ ಮಾಡಿ ಅನುಭವ ಆಗಿದೆ.
ಹ್ಞೂ ಓಕೆ, ಹೇಗೆ ಇದು ಆರಂಭ ಆಗ್ತದೆ ನಿಮ್ಮ ತೇರು ಕಟ್ಟುವ?
ತೇರು ಕಟ್ಟುವ ಪುಣ್ಣಮೆಗೆ, ಹುಣ್ಣಿಮೆಗೆ ಉಂಟಲ್ಲ, ಹುಣ್ಣಿಮೆ, ಅದಕ್ಕೆ ಆರಂಭ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ
ಓಕೆ, ನೀವು ವೃತ್ತಾಚರಣೆಯಲ್ಲಿ ಇರಬೇಕಾ ಹೇಗೆ?
ಆರು ಇರ್ತೇವೆ.
ಹ್ಞೂ ಹ್ಞೂ ಬಹುಶಃ ನೀವೆಲ್ಲ ಕಟ್ಟಿದಂತಹ ತೇರಿನಲ್ಲಿ ದೇವರು ಕುಳಿತುಕೊಂಡು ಹೋಗುವಂಥ ಸಂದರ್ಭದಲ್ಲಿ ನಿಮ್ಮ ಈ ತೇರು ಕಟ್ಟಿದ ನಿಮಗೆ ಏನು ಅನ್ನಿಸ್ತದೆ?
ತುಂಬ ಸಂತೋಷ ಆಗ್ತದೆ.
ಹ್ಞೂ ಪಕ್ಷ ದೇವರೇ ಕುಳಿತುಕೊಂಡು ಅಲ್ವಾ?
ಹಾಂ ಹೌದು, ದೇವರಿಗೆ ಒಂದು ನಮಗೆ ತುಂಬ ಸಂತೋಷ ಆಗ್ತದೆ.
ನಮ್ಮೊಂದಿಗೆ ಸಮುದಾಯದ ಪ್ರತಿನಿಧಿಯಾಗಿರುವಂಥ ರೋಹಿತ್ ಅವರು ನಮ್ಮ ಜೊತೆಗಿದ್ದಾರೆ. ವಿಶೇಷ ಏನು ಅಂತಂದರೆ, ಹಿರಿಯ ತಲೆಮಾರು ಏನು ಬಂದಿರುವಂಥ ಮಾಡಿಕೊಂಡು ಬಂದಿರುವಂಥ ಈ ಕಾರ್ಯವನ್ನು ಯುವ ತಲೆಮಾರು, ಮುಂದಿನ ತಲೆಮಾರು ಕೂಡ ಅದನ್ನು ಅದೇ ರೀತಿ ಶ್ರದ್ಧೆಯಿಂದ ಮುಂದುವರಿಸಿಕೊಂಡು ಹೋಗ್ತಾ ಇದೆ ಅಲ್ವಾ?
ಹಾಂ, ಹೌದು ಹೌದು.
ಬಹುಶಃ ತಮಗೆ ಗೊತ್ತಿರುವ ಹಾಗೆ ತಮ್ಮ ತಲೆಮಾರಿನಲ್ಲಿ ಯಾರು ಈ ಕೆಲಸವನ್ನು ಮಾಡ್ತಾ ಇದ್ದಾರೆ?
ನಮ್ಮ ತಲೆ ತುಂಬ ಹಿರಿಯರಿದ್ದರು, ಒಂದು ಎಂಟುನೂರು ವರ್ಷದಿಂದ ನಮ್ಮ ಹಿರಿಯರೆಲ್ಲ ಮಾಡ್ತಾಯಿದ್ದರು, ಎಂಟುನೂರು ವರ್ಷದಿಂದ.
ಹಾಂ, ಓಕೆ. ಈಗ ಇಲ್ಲಿರುವ ಈಗ ನಿಮ್ಮ ತಲೆಮಾರಿನ ಹಿರಿಯರು ಯಾರು ಈಗ?
ಹಿರಿಯರು ಅಂದರೆ ಈಗ ತುಂಬ ಜನ ಇದ್ದಾರೆ, ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಇದ್ದಾರೆ ಹಿರಿಯರಿದ್ದಾರೆ.
ಹಾಂ, ಅಂದರೆ ಇದರಲ್ಲಿ ಸಕ್ರಿಯವಾಗಿ ಈಗಲೂ ಕೂಡ ಕೆಲಸ ಮಾಡ್ತಾ ಇರುವಂಥ.
ಹಾಂ, ಈಗ ಕೆಲಸ ಮಾಡ್ತಾಯಿದ್ದಾರೆ, ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಇದ್ದಾರೆ ಇದ್ದಾರೆ ಹಿರಿಯರು.
ಹ್ಞೂ ಹ್ಞೂ ಇದು ಸಾಧಾರಣವಾಗಿ ಯಾವಾಗ ಸ್ಟಾರ್ಟ್ ಆಗುತ್ತೆ ನಿಮ್ಮ ರಥ ಕಟ್ಟುವಂಥ ಕೆಲಸ?
ಹುಣ್ಣಿ ಹುಣ್ಣಿ ಹುಣ್ಣಿಮೆಯಿಂದ ಹುಣ್ಣಿಮೆಯಿಂದ ರಥಕ್ಕೆ ಗೂಟೆಲ್ಲ ಹಾಕಲಿಕ್ಕಿದೆ ಹುಣ್ಣಿಮೆ ದಿವಸ.
ಹ್ಞೂ ಹಾಂ
ಆಮೇಲೆ ಕಾಡಿಗೆ ಹೋಗ್ತೇವೆ.
ಹ್ಞೂ
ಕಾಡಿಗೆ ಹೋಗಿ ಮೊದಲು ನಾವು ರಥಕ್ಕೆ ಕಟ್ಟಲಿಕ್ಕೆ ಬೆತ್ತವನ್ನು ತರ್ತೇವೆ.
ಹ್ಞೂ ಹ್ಞೂ
ಆಮೇಲೆ ಬೆತ್ತ ತಂದು ಆಮೇಲೆ ಇಲ್ಲಿ ಅದಕ್ಕೆ ಕಟ್ಟಲಿಕ್ಕೆ ಬೇಕಾದ ಕೆಲಸವನ್ನೆಲ್ಲ ಸ್ಟಾರ್ಟ್ ಮಾಡ್ತೇವೆ.
ಹ್ಞೂ ಇದು ರಥದಲ್ಲಿ ಬಹುಶಃ ಏನೆಲ್ಲ ನೀವು ಬಳಕೆ ಮಾಡ್ತೀರಿ ಕಟ್ಟುವಂಥ ಸಂದರ್ಭದಲ್ಲಿ?
ಬೆತ್ತ, ಹಾಂ, ಬೆತ್ತ ಮತ್ತು ಬಿದಿರು ಬಿದಿರು
ಬೆತ್ತ, ಬೆತ್ತ ಮತ್ತು ಬಿದಿರು ಮಾತ್ರ. ಈಗ ಮೊದಲಿನ ಹಾಗೆ ಇದು ಸಿಗತ್ತಾ?
ಹಾಂ, ಸಿಗುತ್ತೆ ತುಂಬ ಕಾಡಲ್ಲಿ.
ಸಿಗುತ್ತೆ.
ಹಾಂ, ತುಂಬ ದೂರ ಹೋಗಬೇಕು.
ಹಾಂ, ಅದೇ. ಹ್ಞೂ ಮೊದಲಾದರೆ ಸ್ವಲ್ಪ ಸುಲಭದಲ್ಲಿ ಸಿಗ್ತಾ ಇತ್ತು ಅಲ್ವಾ?
ಹಾಂ, ಸುಲಭದಲ್ಲಿ ಸಿಗ್ತಿತ್ತು, ಇವಾಗ ತುಂಬ ದೂರ ಹೋಗಬೇಕು ಕಾಡಿಗೆ.
ಹ್ಞೂ ಮತ್ತು ನೀವು ಇಂಥ ಈ ಕಾರ್ಯವನ್ನು ಮಾಡಬೇಕಿದ್ರೆ ವೃತ್ತಾಚರಣೆಯಲ್ಲಿ ಇರಬೇಕಾ? ಹಾಗೆ ನಿಯಮ ಹೇಗೆ ಉಂಟಾ?
ಹಾಂ, ಇರ್ತೇವೆ.
ಹಾಂ, ಎಷ್ಟು ದಿನ?
ಅಂದರೆ ಹುಣ್ಣಿಮೆಯಿಂದೆಲ್ಲ ವೃತ್ತದಲ್ಲಿ ಇರ್ತೇವೆ ಎಲ್ಲ.
ಹ್ಞೂ ಹ್ಞೂ
ಹ್ಞೂ.
ಬಹುಶಃ ಹಿರಿಯರು ಮಾಡಿಕೊಂಡು ಬಂದಿರುವಂಥ ಪಾರಂಪರಿಕ ವೃತ್ತಿ ಇದು ಅಲ್ವಾ? ಇದನ್ನು ನೀವು ಕೂಡ ಮುಂದುವರಿಸ್ತೀರಿ, ನಿಮ್ಮ ನಿಮ್ಮ ನಂತರ ನಿಮ್ಮ ತಲೆಮಾರು ಕೂಡ ಅಲ್ವಾ?
ಹಾಂ, ತಲೆಮಾರು, ಹೌದು ಹೌದು ಹೌದು.
ಓಕೆ, ಏನನ್ನಿಸ್ತಾ ಇದು ಒಂದು ದೈವ ಕಾರ್ಯ ಮಾಡುವಾಗ, ದೇವರ ಕಾರ್ಯ ಮಾಡುವಾಗ?
ಅಂದರೆ ವರ್ಷದಲ್ಲಿ ಒಂದು ಸಲ ಸಿಗುತ್ತೆ ಎಲ್ಲರಿಗೆ ದೇವರ ಕೆಲಸ ಮಾಡಲಿಕ್ಕೆ, ತುಂಬ ಖುಷಿ ಆಗ್ತದೆ.
ಹ್ಞೂ ಹ್ಞೂ ಬಹುಶಃ ಅದರ ಜೊತೆಗೆ ಇಲ್ಲಿ ಇಲ್ಲಿ ಯಾವ ರಥ ಅಲ್ಲ ನೀವು ಕಟ್ಟುವಂಥದ್ದು?
ಹಾಂ, ಬ್ರಹ್ಮರಥ ಮತ್ತು ಪಂಚಮಿ ರಥ, ಚಂದ್ರಮಂಡಲ ಅದೆಲ್ಲ.
ಹ್ಞೂ ಹ್ಞೂ ಓಕೆ.
ಹಾಂ, ಮತ್ತು ಬಾಕಿ ದೇವರ ಕೆಲಸ ಎಲ್ಲ ಒಳಗಡೆದೆಲ್ಲ ಕೆಲಸ ಎಲ್ಲ ನಮಗೆ ಸಿಗ್ತದೆ.
ಹ್ಞೂ ಬಹುಶಃ ಈ ಸುಬ್ರಹ್ಮಣ್ಯದ ರಥಗಳು ಬಿಟ್ಟು ಬೇರೆ ದೇವಾಲಯಗಳ ರಥಗಳನ್ನು ಕಟ್ಟುವ ಕೆಲಸದಲ್ಲಿ ನೀವೇನು ಹೋಗ್ತೀರಾ?
ಹಾಂ, ಹೋಗ್ತಾರೆ sullia, ಪಂಜ ಮತ್ತು ಪುತ್ತೂರು ಅಲ್ಲೆಲ್ಲ ಹೋಗ್ತಾರೆ.
ಹ್ಞೂ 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 ಓಕೆ ಓಕೆ.
ಹಾಂ.
ಹ್ಞೂ
ನಮ್ಮದು ಮತ್ತು ರಾಮನಾಥಪುರ ಅಲ್ಲಿ ಎಲ್ಲ ಹೋಗ್ತಾರೆ ನಮ್ಮವರು ಕೆಲಸಕ್ಕೆ.
ಹೌದು ಹೌದು.
ಹಾಂ ಹಾಂ ರಾಮನಾಥಪುರಕ್ಕೆಲ್ಲ ಹೋಗ್ತಾರೆ.
ಹ್ಞೂ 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 ಇದೀಗ ಏನು ನಿರ್ಮಾಣ ಆಗ್ತಾ ಇದೆ ಇದು?
ಇದು ಬ್ರಹ್ಮರಥದ ಮೇಲ್ಗಡೆ ಟಾಪ್ ಇದೆಯಲ್ಲ, ಅದರದ್ದು, ಅದರ ಮೇಲ್ಗಡೆದು ಗೂಡು, ಅದನ್ನು ರೆಡಿ ಮಾಡ್ತಾ ಇದ್ದೇವೆ ಇವಾಗ.
ಬ್ರಹ್ಮರಥದ. ಹಾಂ ಹ್ಞೂ ಹ್ಞೂ ಇಲ್ಲಿ ಈ ಮಲೆಕುಡಿಯ ಸಮುದಾಯದ ಮತ್ತೊಂದಷ್ಟು ಹಿರಿಯರು ರಥ ನಿರ್ಮಾಣ ಮತ್ತು ಅದಕ್ಕೆ ಪೂರಕವಾಗಿರುವಂಥ ಎಲ್ಲ ಕೆಲಸ ಕಾರ್ಯಗಳಲ್ಲಿ ತಯಾರಾಗಿ ಇದ್ದಾರೆ. ಇನ್ನೇನು ಕೆಲವೇ ದಿನಗಳು ಮಾತ್ರ ಚಂಪಾಷಷ್ಠಿ ಮಹಾರಥೋತ್ಸವಕ್ಕೆ. ಈ ಒಂದು ಸಮುದಾಯದ ಹಿರಿಯರಾಗಿರುವಂಥ, ನಿಮ್ಮ ಹೆಸರು ಇರಪುದಾರು
ಮೋಂಟ ಮಾಡೆ
ಈರು ಈ ಒಂಜಿ ರಥ ಕಟ್ಟುಣ ಏತು ವರ್ಷ ಅವು? ಹ್ಞೂ
ಸರ್ನ ನಲ್ಪ ವರ್ಷ ಕರಿಯು ಎಂಕಲ್ದು ಅಮ್ಮೆರ್ ಮಂತಿತ್ತೆರ್
ಹ್ಞೂ ಹ್ಞೂ ಹ್ಞೂ
ಬೊಕ್ಕ ಅಜ್ಜೆರ್ನಕುಲು ಇತ್ತೆರ್ ಸುಮಾರು ಜನ.
ಹ್ಞೂ ಹ್ಞೂ
ತುಕ್ಕ ಎಂಕಲ್ನನೆ
ಹ್ಞೂ ಅಪಗತ ಷಷ್ಠಿಲ ಇತ್ಯದ ಷಷ್ಠಿಲ ಆಯ್ತಾ ವ್ಯತ್ಯಾಸ?
ಎತ್ತು ಒಂಜೇ ಲೆಕ್ಕ.
ಹ್ಞೂ ಜನಪುರ.
ಜನ ಇತ್ತೆ ಜಾಸ್ತಿ, ಅಪ ಕಡಿಮೆ.
ಹ್ಞೂ ಹ್ಞೂ ಇರು ಏತು ವರ್ಷ ಅಂಡು ರಥ ಕಟ್ಟುಣ?
ಕಟ್ಟ ಸಾಧಾರಣ ಒಂಜಿ ನಲ್ಪ ನಲ್ಪತ್ತೈದು ವರ್ಷ ಮಲ್ತೊಂದುಲ್ಲೆ.
ಹ್ಞೂ ಹ್ಞೂ ಹ್ಞೂ
ಮುರಾನಿ ಪುಣ್ಣಮೆ ತುಕ್ಕ ದುಂಬುದಿಂಚ ಕ್ರಮ ಅಂಚನೆ ಬತ್ತುನವು ಪುಣ್ಣಮೆ ಪುಣ್ಣಮೆ ತಾನಿ ಮುಹೂರ್ತ ಮಲ್ತುದು ಕೆಲ ಗುಡ್ಡೆ ಪೋ ಬಲ್ಲುಗು ಅದಕ್ಕೆ ಬಲ್ಲು ಮಲ್ತುದು ಇಂದುವೆ ಬೇಲೆ
ಹ್ಞೂ ಹ್ಞೂ ಓಕೆ. ಹ್ಞೂ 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 ಇದು ದುಂಬು ತಲೆಕೋನೆ ಬೆದರು ಬಲ್ಲುಪುರ ಇತ್ತಲ್ಲ ತಿಕ್ಕೊಂಡ?
ಮುಳಿ ಕುಜ್ಜಿ ಬೇತೆ ಬೇತೆ
ಹ್ಞೂ ದುಂಬು ಪಂಡ ಕೈತಲೆ ದಿಕ್ಕು ಅಂತ ನಾನು.
ದುಂಬುನ ಇತ್ತುಂಡು ಗುಡ್ಡೆ ಮಾತ.
ಹ್ಞೂ ಹ್ಞೂ
ಒಂಜಿ ಆಜಿ ಕಿಲೋಮೀಟ್ರ್ ಪೋವೊಡು ಮುಲ್ಪ.
ನೋಡಿದ್ರಲ್ಲ ವೀಕ್ಷಕರೇ, ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ನಡೆಯಲಿಕ್ಕಿರುವಂಥ ಚಂಪಾಷಷ್ಠಿ ಮಹಾರಥೋತ್ಸವಕ್ಕೆ ಪಂಚಮಿ ರಥ, ಅದೇ ರೀತಿ ಬ್ರಹ್ಮರಥದ ಒಂದು ಕಟ್ಟುವ ಕಾರ್ಯ ನಡೀತಾ ಇದೆ. ಈ ಸುಬ್ರಹ್ಮಣ್ಯದ ಮೂಲ ನಿವಾಸಿಗಳಾದ ಮತ್ತು ಈ ಸುಬ್ರಹ್ಮಣ್ಯದಲ್ಲಿ ತುಂಬ ಪ್ರಧಾನ ಪಾತ್ರವನ್ನು ವಹಿಸ್ತಾ ಇರುವಂಥ ಮಲೆಕುಡಿ ಸಮುದಾಯದವರು ಅತ್ಯಂತ ಭಕ್ತಿ ಮತ್ತು ಶ್ರದ್ಧೆಯಿಂದ ಈ ಕಾರ್ಯವನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಹಿರಿಯರು ಇದ್ದಾರೆ, ಕಿರಿಯರು ಇದ್ದಾರೆ, ಹೀಗೆ ಬಹುಶಃ ಮೂರು ತಲೆಮಾರು ಇವತ್ತಿಗೂ ಕೂಡ ಈ ಒಂದು ರಥ ಕಟ್ಟುವ ಕೆಲಸ ಕಾರ್ಯಗಳಲ್ಲಿ ತೊಡಗಿದ್ದಾರೆ. ಇದರ ಸೊಬಗನ್ನು, ಸೊಗಸನ್ನು ಮತ್ತು ಅವರ ಅನುಭವದ ನುಡಿಗಳನ್ನು ತಾವು ಆಲಿಸಿದ್ದೀರಿ. ಕುಕ್ಕೆ ಸುಬ್ರಹ್ಮಣ್ಯದಿಂದ camera person Kaushik Ram, reporter Kushanth Kortadka ಜೊತೆ ದುರ್ಗಾಕುಮಾರ್ ನಾಯಕರೇ, Suddi News Sullia.